ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಒಂದು ಎನರ್ಜಿ ಆಗಿರುವಂಥ ಒಂದು ಡ್ರಿಂಕ್ ರೆಡಿ ಮಾಡ್ತಾ ಇದ್ದೀನಿ. ಈ ಈ ಡ್ರಿಂಕ್ನ ಆರು ವರ್ಷದ ಮಕ್ಕಳಿಂದ ಹಿಡಿದು ಅರವತ್ತು ವರ್ಷದವ್ರಿಗೂ ಕುಡಿಬೋದು. ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು, ಹೆಲ್ದಿಯಾಗಿರುತ್ತೆ ಮತ್ತು ಕೆನ್ನೆ ಎಲ್ಲ ತುಂಬಿ ಬರುತ್ತೆ. ಇವಾಗ ನಿಮ್ಮ ಮಕ್ಕಳು ಊಟ ಮಾಡಲ್ಲ, ತುಂಬ ಸಣ್ಣಕ್ಕಿರ್ತಾರೆ ನೋಡಿ, ಅಂಥವ್ರಿಗೆ ಇದನ್ನು ಮಾಡಿಕೊಟ್ರೆ ತುಂಬ ಅಂದರೆ ದಪ್ಪ ಆಗ್ತಾರೆ. ನೋಡಿ, ನಾನು ಒಂದು ಇಡಿಯಷ್ಟು ಗೋಡಂಬಿ ತಗೊಂಡಿದ್ದೀನಿ. ತಗೊಂಡು ನೆನೆಸಿಟ್ಟಿದ್ದೀನಿ. ರಾತ್ರಿ ರಾತ್ರಿ ಟೈಮ್ ನೆನೆಸಿಡಬೇಕು. ಈ ಡ್ರಿಂಕ್ನ ಮಕ್ಳಿಗೆ ಮಕ್ಕಳು ತುಂಬ ಸಣ್ಣಗಿರ್ತಾರೆ, ಎಲ್ಲರೂ ಆಡ್ಕೊತಿರ್ತಾರೆ, ಏನು ನಿನ್ನ ಮಕ್ಕಳು ಇಷ್ಟು ಸಣ್ಣ ಇದ್ದಾಳೆ, ನಿನ್ನ ಮಗ ಇಷ್ಟು ಸಣ್ಣ ಇದ್ದಾನೆ ಅಂತ ಆಡ್ಕೊತಿರ್ತಾರೆ ನೋಡಿ. ಅಂಥವ್ರಿಗೆ ಇದು ತುಂಬ ಒಳ್ಳೆ ಡ್ರಿಂಕ್ ಅಂತಲೇ ಹೇಳ್ಬೋದು. ನೋಡಿ, ಇದು ಬೆಳಿಗ್ಗೆಗೆ ತೆಗಿತಾ ಇದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ನೆಂದು ಎಷ್ಟು ದಪ್ಪ ದಪ್ಪ ಆಗಿದೆ ನೋಡಿ ಗೋಡಂಬಿ. ಇದನ್ನು ಇವಾಗ ನಾನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಇದನ್ನು ನಾವು ನೆನೆಸಿಟ್ಟಿರ್ತೀವಲ್ಲ ನೀರು, ಅದನ್ನು ಚೆಲ್ಲಬಾರ್ದು, ಅದೇ ನೀರೇ ಹಾಕಿನೇ ನಾವು ರುಬ್ಕೋಬೇಕು. ಇದನ್ನು ನಾವು ತುಂಬ ನೈಸಾಗಿ ರುಬ್ಕೋಬೇಕು. ತರ್ತರಿಯಾಗಿದ್ದರೆ ಬಾಯಿಗೆಲ್ಲ ಸಿಗುತ್ತೆ, ತಿನ್ನೋವಾಗ ಒಂಥರ ಅನಿಸುತ್ತೆ. ಅದಕ್ಕೋಸ್ಕರ ನಾವು ನೈಸಲ್ಲಿ ರುಬ್ಕೋಬೇಕು. ನೋಡಿ, ನಾನು ರುಬ್ಕೊಂಡು ತಗೊಬಂದಿದ್ದೀನಿ. ಇದು ಮುಚ್ಚಳಕ್ಕೂ ಎಲ್ಲ ಆಗಿರುತ್ತೆ ನೋಡಿ, ಅದನ್ನು ಸ್ವಲ್ಪ ನೀರು ಹಾಕಿ ನಾವು ನೆನೆಸಿಟ್ಟಿರ್ತೀವಲ್ಲ ನೀರು, ಅದೇ ನೀರಲ್ಲೇ ಹಾಕಿ ಮತ್ತು ಅದನ್ನು ತೊಳೆದು ಇದರೊಳಗೆ ಜಾರೊಳಿಕೆನೇ ಹಾಕೋಬೇಕು. ಮತ್ತು ಇದು ನೋಡಿ ಎಷ್ಟು ನೀಟಾಗಿ ರುಬ್ಬಿದ್ದೀನಿ ನಾನು. ಜಾಸ್ತಿ ನೀವು ನೀರು ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು. ಇದಕ್ಕೆ ಕಲ್ಸಕ್ಕರೆ, ಕಲ್ಸಕ್ಕರೆನ ಅದು ಕೆಂಪು ಕಲ್ಸಕ್ಕರೆನೇ ಹಾಕೋಬೇಕು ನೀವು, ವೈಟ್ ಕಲ್ಸಕ್ಕರೆ ಎಲ್ಲ ಹಾಕೋಬಾರ್ದು. ಕೆಂಪುದು ಕಲ್ಸಕ್ಕರೆ ಯಾಕಪ್ಪ ಅಂದರೆ ಅದು ತಂಪು, ಕ ಕೆಂಪು ಕಲ್ಸಕ್ಕರೆ ತಂಪು ಆಗಿರೋದ್ರಿಂದ ಇದನ್ನು ಹಾಕ್ಕೊಂಡ್ರೆ ಒಳ್ಳೆಯದು. ನಾನು ಇದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ ಕೆಂಪುದು ಕಲ್ಸಕ್ಕರೆನ. ನೋಡಿ, ಹಾಲು ಕಾಯಿಸಿ ಆರಿಸಿ ಇಟ್ಕೊಂಡಿದ್ದೀನಿ ನಾನು. ನೀವು ಬಿಸಿ ಇದ್ರೂ ಹಾಕೋಬೋದು, ಆರ್ಸಾದ್ರೂ ಹಾಕೋಬೋದು. ನಾನು ಇದು ರುಬ್ಬಿದ್ವಲ್ಲ ಗೋಡಂಬಿನ, ಅದನ್ನು ಗ್ಲಾಸಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ಒಂದೊಂದು ಗ್ಲಾಸು, ಅರ್ಧ ಕಪ್ ಆದ್ರೂ ಸಾಕು, ಇಲ್ಲ ಒಂದು ಗ್ಲಾಸ್ ಆದ್ರೂ ನೀವು ಹಾಲು ಹಾಕೋಬೋದು. ಅದ್ರ ಜೊತೆಗೆ ಹಾಲು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಹೆಲ್ದಿಯಾದಂಥ ಡ್ರಿಂಕ್ ಅಂತಲೇ ಹೇಳ್ಬೋದು ಇದನ್ನು. ಮಕ್ಳುಗಳು ಎಲ್ಲ ತುಂಬ ಸಣ್ಣ ಇರ್ತಾರಲ್ಲ, ಇಲ್ಲ ನಾವು ದೊಡ್ಡವರೇ ಆದ್ರೂ ಅಷ್ಟೇ ಸಣ್ಣ ಇರ್ತೀವಿ ನೋಡಿ. ಕೆಲವ್ರು ಆಡ್ಕೊತಿರ್ತಾರೆ, ಏನು ತಿಂದ್ರೂ ಇಷ್ಟೇ ಸಣ್ಣಕ್ಕಿದ್ದಾಳೆ ಇವಳು, ನಿಯತ್ತಿಲ್ಲ ಅದಕ್ಕೆ ಸಣ್ಣ ಇದ್ದಾಳೆ, ಈ ಥರ ಎಲ್ಲ ಆಡ್ಕೊತಿರ್ತಾರೆ ನೋಡಿ. ಅಂಥವರಿಗೆ ಇದು ಒಳ್ಳೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ನಾವು ಇದು ಹಾಲು ಕುಡಿದ ಮೇಲೆ ಇದು ಒಂದು ಬಾಳೆಹಣ್ಣು ತಿನ್ನಲೇಬೇಕು. ಬಾಳೆಹಣ್ಣು ತಿಂದ್ರೇ ನಮಗೆ ಅದು ಶಕ್ತಿ ಸಿಗೋವಂಥದ್ದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.